ಯಶಸ್ಸು ಎಂದರೆ ಕೇವಲ ಹಣವಲ್ಲ, ಅದು ಜನರ ಹೃದಯದಲ್ಲಿ ಉಳಿಯುವ ಗೌರವ. ಇದನ್ನು ಸಾಬೀತುಪಡಿಸಿದವರು ರತನ್ ಟಾಟಾ, ಭಾರತದ ಅತ್ಯಂತ ಗೌರವಾನ್ವಿತ ಉದ್ಯಮಿ. ಈ ವಿಡಿಯೋದಲ್ಲಿ ನಾವು ರತನ್ ಟಾಟಾ ಅವರ ಆರಂಭಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಬಾಲ್ಯದ ಜೀವನ. ರತನ್ ಟಾಟಾ ಅವರು ಹತ್ತೊಂಬತ್ತು ನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ತೆಂಟರಂದು ಮುಂಬೈನಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ರತನ್ ನಾವೆಲ್ ಟಾಟಾ. ಭಾರತದ ಪ್ರಮುಖ ಉದ್ಯಮಿಗಳ ಕುಟುಂಬದಲ್ಲಿ ಹುಟ್ಟಿದವರು. ತಂದೆ ನಾವೆಲ್ ಟಾಟಾ, ತಾಯಿ ಸೋನು ಟಾಟಾ. ಆದರೆ ಅವರು ಕೇವಲ ಹತ್ತು ವರ್ಷದವರಾಗಿದ್ದಾಗ ಅವರ ತಂದೆ ತಾಯಿ ವಿಚ್ಛೇದನ ಪಡೆದರು. ನಂತರ ರತನ್ ಟಾಟಾ ತಮ್ಮ ಬಾಲ್ಯವನ್ನು ಅಜ್ಜಿಯೊಂದಿಗೆ ಕಳೆದರು. ಶಿಕ್ಷಣ ಮತ್ತು ವಿದೇಶಿ ಅನುಭವ. ರತನ್ ಟಾಟಾ ಅವರು ಮುಂಬೈನಲ್ಲಿ ಶಾಲಾ ಶಿಕ್ಷಣ ಪಡೆದ ನಂತರ ಅಮೆರಿಕದ ಕಾರ್ನೆಲ್ ಯೂನಿವರ್ಸಿಟಿನಲ್ಲಿ ಆರ್ಕಿಟೆಕ್ಚರ್ ಆ್ಯಂಡ್ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಓದಿದರು. ನಂತರ ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ನಲ್ಲಿ ಅಡ್ವಾನ್ಸ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಂ ಮಾಡಿದರು. ಈ ವಿದೇಶಿ ಶಿಕ್ಷಣವು ಅವರ ದೃಷ್ಟಿಕೋನವನ್ನು ಜಾಗತಿಕ ಮಟ್ಟಕ್ಕೆ ವಿಸ್ತರಿಸಿತು. ಟಾಟಾ ಗ್ರೂಪ್ಗೆ ಸೇರ್ಪಡೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಟಾಟಾ ಸ್ಟೀಲ್ಸ್ನಲ್ಲಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು ರತನ್ ಟಾಟಾ. ಅವರು ಆರಂಭದಲ್ಲಿ ನೆಲಮಟ್ಟದ ಕೆಲಸ ಮಾಡಿದರು. ಕಾರ್ಖಾನೆಯೊಳಗೆ ಒಬ್ಬ ಸಾಮಾನ್ಯ ಉದ್ಯೋಗಿಯಾಗಿದ್ದರು. ಈ ಮೂಲಕ ಅವರು ಕಾರ್ಖಾನೆಯೊಳಗಿನ ನಿಜವಾದ ಪರಿಸ್ಥಿತಿಗಳನ್ನು ಅರಿತುಕೊಂಡರು. ಇದು ಅವರ ನಾಯಕತ್ವ ಶೈಲಿಗೆ ಭದ್ರವಾದ ಅಡಿಪಾಯವಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಏರಿಕೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜೆ ಆರ್ ಡಿ ಟಾಟಾ ಅವರು ನಿವೃತ್ತಿಯಾದ ನಂತರ ರತನ್ ಟಾಟಾ ಅವರು ಟಾಟಾ ಗ್ರೂಪ್ ಅಧ್ಯಕ್ಷರಾಗಿ ನೇಮಕಗೊಂಡರು. ಈ ಹಂತದಲ್ಲಿ ಟಾಟಾ ಸಂಸ್ಥೆ ಬಹು ಕಂಪನಿಗಳ ಗುಂಪಾಗಿತ್ತು, ಆದರೆ ಒಗ್ಗಟ್ಟಿಲ್ಲದ ಸ್ಥಿತಿಯಲ್ಲಿತ್ತು. ರತನ್ ಟಾಟಾ ಅವರು ಎಲ್ಲಾ ಕಂಪನಿಗಳನ್ನು ಟಾಟಾ ಬ್ರ್ಯಾಂಡ್ ಅಡಿಯಲ್ಲಿ ಏಕೀಕರಿಸಿದರು. ಫೋರ್ಡ್ ಕಂಪನಿಯಿಂದ ಅವಮಾನ. ಟಾಟಾ ಇಂಡಿಕಾ ಕಾರುಗಳಲ್ಲಿ ನಷ್ಟ ಅನುಭವಿಸಿದ ಟಾಟಾ ಕಂಪನಿ ಫೋರ್ಡ್ ಕಂಪನಿಯ ಮುಖ್ಯಸ್ಥರಿಗೆ ಈ ಕಂಪನಿಯನ್ನು ಮಾರಲು ಮುಂದಾಯಿತು. ಅಲ್ಲಿ ಅವರಿಗೆ ತಿರಸ್ಕಾರವಾಯಿತು. ನೀವು ಕಾರು ತಯಾರಿಸಲು ಯೋಗ್ಯರಲ್ಲ ಎಂದು ಹೇಳಲಾಯಿತು. ಈ ಮಾತು ರತನ್ ಅವರ ಮನಸ್ಸಿನಲ್ಲಿ ಬೆಂಕಿಯಂತೆ ಹೊತ್ತಿತು. ಅವರು ಹಿಂದಿರುಗಿ ಮತ್ತೆ ಕೆಲಸ ಪ್ರಾರಂಭಿಸಿದರು. ಕೇವಲ ಒಂಬತ್ತು ವರ್ಷಗಳ ನಂತರ ಟಾಟಾ ಕಂಪನಿ ಅವಮಾನಿಸಿದ ಅದೇ ಫೋರ್ಡ್ ಕಂಪನಿಯಿಂದ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಬ್ರ್ಯಾಂಡ್ಗಳನ್ನು ಖರೀದಿಸಿತು. ಟಾಟಾ nano dream.
ಒಮ್ಮೆ ರತನ್ ಟಾಟಾ ಬೈಕ್ ಮೇಲೆ ನಾಲ್ವರು ಕೂತು ಮಳೆಗಾಲದಲ್ಲಿ ಪ್ರಯಾಣಿಸುತ್ತಿರುವ ಕುಟುಂಬವೊಂದನ್ನು ನೋಡಿದರು. ಆ ದೃಶ್ಯ ಅವರ ಮನಸ್ಸಿನಲ್ಲಿ ಅಚ್ಚೊತ್ತಿತು. ಅವರು ನಿರ್ಧರಿಸಿದರು, ಪ್ರತಿ ಮಧ್ಯಮ ವರ್ಗದ ಕುಟುಂಬಕ್ಕೂ ಒಂದು ಸುರಕ್ಷಿತ ಕಾರು ದೊರೆಯಬೇಕು ಎಂದು ಅಂದುಕೊಂಡರು. ಹೀಗೆ ಹುಟ್ಟಿತು ಟಾಟಾ ನ್ಯಾನೋ ಕಾರ್. ಇದು ವಿಶ್ವದ ಅತಿ ಕಡಿಮೆ ಬೆಲೆಯ ಕಾರಾಗಿತ್ತು. ಸಾಮಾನ್ಯ ಭಾರತೀಯ ಕನಸನ್ನು ಅದು ನನಸಾಗಿಸುವ ಪ್ರಯತ್ನವಾಗಿತ್ತು. ವ್ಯಾವಹಾರಿಕವಾಗಿ ಟಾಟಾ ನ್ಯಾನೋ ಯಶಸ್ಸು ಕಾಣದಿದ್ದರೂ ಜನರ ಹಿತಕ್ಕಾಗಿ ಹುಟ್ಟಿದ ಕನಸಾಗಿತ್ತು. ಜಾಗತಿಕ ವಿಸ್ತರಣೆ. ರತನ್ ಟಾಟಾ ಅವರ ನಾಯಕತ್ವದಲ್ಲಿ ಟಾಟಾ ಗ್ರೂಪ್ ಜಾಗತಿಕ ಮಟ್ಟಕ್ಕೆ ವಿಸ್ತರಿಸಿತು. ಅವರು Tetley, Corus Steel, Jaguar Land Rover ಮುಂತಾದ ಕಂಪನಿಗಳನ್ನು ಖರೀದಿಸಿದರು. ಇದು ಭಾರತೀಯ ಕಂಪನಿಯು ಪಾಶ್ಚಾತ್ಯ ಬ್ರ್ಯಾಂಡ್ಗಳನ್ನು ಖರೀದಿಸುವ ಮೊದಲ ಘಟನೆಗಳಲ್ಲಿ ಒಂದಾಗಿತ್ತು. The man of humanity, ತಾಯಿ ಹೃದಯದ ರತನ್ ಟಾಟಾ. ಮುಂಬೈನ ತಾಜ್ ಹೋಟೆಲ್ ಮೇಲೆ ದಾಳಿ ನಡೆದಾಗ ರತನ್ ಟಾಟಾ ಸ್ವತಃ ಗಾಯಗೊಂಡ ಕಾರ್ಮಿಕರ ಬಳಿ ತೆರಳಿ ಸಹಾಯ ಮಾಡಿದರು. ಯಾವ ಮಾಧ್ಯಮವಿಲ್ಲ, ಯಾವ ಪ್ರಚಾರವಿಲ್ಲ, ಮೌನದ ಮಾನವೀಯತೆ ಅವರದು. ದಾನಶೀಲತೆ ಮತ್ತು ಸಮಾಜ ಸೇವೆ. ರತನ್ ಟಾಟಾ ಅವರು ತಮ್ಮ ಸಂಪತ್ತಿನ ಅರವತ್ತು ಪರ್ಸೆಂಟಕ್ಕೂ ಹೆಚ್ಚು ಭಾಗವನ್ನು ಟಾಟಾ ಟ್ರಸ್ಟ್ ಮೂಲಕ ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿ, ವಿಜ್ಞಾನ ಮುಂತಾದ ಕ್ಷೇತ್ರಗಳಿಗೆ ಕೋಟಿಗಟ್ಟಲೆ ಹಣ ನೀಡಿದ್ದಾರೆ. ವೈಯಕ್ತಿಕ ಜೀವನ. ರತನ್ ಟಾಟಾ ವಿವಾಹವಾಗದೆ ತಮ್ಮ ಜೀವನವನ್ನು ಉದ್ಯಮ, ಸಮಾಜ ಸೇವೆ ಮತ್ತು ನೈತಿಕ ಮೌಲ್ಯಗಳಿಗೆ ಮೀಸಲಿಟ್ಟಿದ್ದರು. ಬಹುಮಟ್ಟಿಗೆ ಮೌನ ಮತ್ತು ಸರಳ ಜೀವನ ಶೈಲಿ ಅವರದಾಗಿತ್ತು. ಪ್ರಶಸ್ತಿ ಮತ್ತು ಗೌರವಗಳು. ರತನ್ ಟಾಟಾ ಅವರ ಸಾಧನೆಗಳನ್ನು ಗುರುತಿಸಿ ಅನೇಕ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿವೆ. ಎರಡು ಸಾವಿರರಲ್ಲಿ ಭಾರತ ಸರ್ಕಾರದ ಪದ್ಮಭೂಷಣ, ಎರಡು ಸಾವಿರದ ಎಂಟರಲ್ಲಿ ಪದ್ಮ ವಿಭೂಷಣ, ಎರಡು ಸಾವಿರದ ಆರರಲ್ಲಿ ಮಹಾರಾಷ್ಟ್ರ ಸರ್ಕಾರದ ಮಹಾರಾಷ್ಟ್ರ ಭೂಷಣ ಪ್ರಶಸ್ತಿ, ಎರಡು ಸಾವಿರದ ಒಂಬತ್ತರಲ್ಲಿ ಬ್ರಿಟನ್ ಸರ್ಕಾರದಿಂದ Honorary Knight Commander of the Order of the British Empire ಎಂಬ ಗೌರವ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳು ರತನ್ ಟಾಟಾ ಅವರಿಗೆ ಸಂದಿವೆ. ಪರಂಪರೆ ಮತ್ತು ಪ್ರಭಾವ. ರತನ್ ಟಾಟಾ ಅವರ ಜೀವನವು ಪ್ರಾಮಾಣಿಕತೆ, ದೂರದೃಷ್ಟಿಕೋನ, ನೈತಿಕತೆ ಮತ್ತು ಸಮಾಜ ಸೇವೆಯ ಸಂಕೇತವಾಗಿದೆ. ಅವರು ಉದ್ಯಮವನ್ನು ಕೇವಲ ಲಾಭಕ್ಕಾಗಿ ಅಲ್ಲ, ಸಮಾಜದ ಅಭಿವೃದ್ಧಿಗಾಗಿ ಬಳಸಿದ್ದಾರೆ.
ಅವರ ನಾಯಕತ್ವವು ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿಸಿದೆ, ಲಕ್ಷಾಂತರ ಜನರ ಜೀವನವನ್ನು ಪ್ರಭಾವಿಸಿದೆ. ಇಂತಹ ಮೇರು ವ್ಯಕ್ತಿತ್ವದ, ಸರಳಜೀವಿ, ಉದಾರಿ ಮತ್ತು ತಾಯಿ ಹೃದಯದ ರತನ್ ಟಾಟಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಒಂಬತ್ತರಂದು ತಮ್ಮ ಎಂಬತ್ತಾರನೇ ವಯಸ್ಸಿನಲ್ಲಿ ನಮ್ಮನ್ನಗಲಿದರು. ರತನ್ ಟಾಟಾರವರು ಭೌತಿಕವಾಗಿ ನಮ್ಮನ್ನಗಲಿದರೂ ತಮ್ಮ ವ್ಯಕ್ತಿತ್ವ ಮತ್ತು ಆದರ್ಶಗಳ ಮೂಲಕ ಇಂದಿಗೂ ನಮ್ಮೆಲ್ಲರ ಹೃದಯಗಳಲ್ಲಿ ಅಜರಾಮರವಾಗಿದ್ದಾರೆ. ರತನ್ ಟಾಟಾರವರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ವಿಡಿಯೋಯೊಂದಿಗೆ. ನಮಸ್ಕಾರ.